ನಮಸ್ತೆ ಎಲ್ಲರಿಗೂ, welcome back to my channel Ganu Prakash vlogs. ಇವತ್ತಿನ ನಮ್ಮ ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಗಿಡದಲ್ಲಿ ಬಿಟ್ಟಿರೋ ಶಂಖಪುಷ್ಪದ್ದು ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಮಾಮೂಲಿ ಹಾಲಿಂದ ಮಾಡೋದಲ್ಲ, ನೀರಲ್ಲಿ ಹಾಕ್ಕೊಂಡು ಕುಡಿಯೋದು. ಒಂದು ಲೋಟದ ಬಿಸಿನೀರಿಗೆ ಶಂಖಪುಷ್ಪ 1 ಅಥವಾ 2, ಶುಂಠಿ ಮತ್ತು ಪುದೀನ, ಚಕ್ಕೆ ಇಷ್ಟನ್ನು ಹಾಕಿ ಕುದಿಸ್ಬಿಟ್ಟು ಅದನ್ನು ಒಂದು ಗ್ಲಾಸಿಗೆ ಹಾಕ್ಕೊಂಡು ಅದಕ್ಕೆ ನಿಂಬೆ ರಸ ಮತ್ತು ಜೇನುತುಪ್ಪ ಎರಡು ಮಿಕ್ಸ್ ಮಾಡಿಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ಮತ್ತು ಅದು ವೆಯ್ಟ್ ಲಾಸ್ಗೆ ತುಂಬ ಒಳ್ಳೆಯದು, ಮತ್ತು ಶುಗರು BPಗೂ ಕೂಡ ಒಳ್ಳೆಯದು ಅಂತ ಹೇಳ್ತಾರೆ. ಹಂಗಾಗಿ ನಮ್ಮ ಗಿಡದಲ್ಲಿ ಬಿಡುತ್ತೆ ದಿನ, ಹಂಗಾಗಿ ಅದನ್ನು ಮಾಡ್ಕೊಳ್ತೀವಿ, ನಾನು ನನ್ನ ಹಸ್ಬೆಂಡ್ ಮಾಡ್ಕೊಳ್ತೀವಿ. ಇನ್ನು ಇವತ್ತು ಸ್ಪೆಷಲ್ ಏನು ಅಂದರೆ Tulasi Habba ಇದೆ, ಅದ್ರ ಪ್ರಿಪ್ರೇಷನ್ ಇದೆ. ಮತ್ತು ಬೆಳಗಿನ ತಿಂಡಿಗೆ ಹೆಸರುಬೇಳೆ ದಾಲ್ ಮಾಡಿದ್ದೆ. ಏನಿಲ್ಲ, ಹೆಸರುಬೇಳೆ 2 ಕಪ್ಪು ಮತ್ತು ಮೈಸೂರು ಬೇಳೆ 1 ಕಪ್ ಹಾಕ್ಕೊಂಡು ಅದಕ್ಕೆ ತೊಳೆದಿಟ್ಕೊಂಡು ಈರುಳ್ಳಿ, ಟೊಮೆಟೊ, ಸ್ವಲ್ಪ ನೀರು, ಅದಕ್ಕೆ ಸ್ವಲ್ಪ ಬೇಯಷ್ಟು ನೀರು ಹಾಕಿ ಅರಿಶಿನ, ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಎರಡೂ ಹಾಕ್ಕೊಬೋದು. ನಾನು ಒಂದೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಧನಿಯಾ ಪುಡಿ, ಉಪ್ಪು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಫುಲ್ಲು ಎರಡು ನೀರು ಮತ್ತು ಬೇಳೆ ಎರಡು ಮಿಕ್ಸ್ ಆಗಿ ಕೂಗೋಕ್ಕೆ ಇಡಬೇಕು. ಒಂದು 3-4 ಕೂಗಿದ್ರೆ ಚೆನ್ನಾಗಿ ಬೆಂದಿರುತ್ತೆ. ಈ ಥರ ಮುದ್ದೆ ಮುದ್ದೆ ಆಗಿರುತ್ತೆ, ಚೆನ್ನಾಗಿರುತ್ತೆ ತುಂಬ. ದೋಸೆಗೆ, ಚಪಾತಿಗೆ, ಇಡ್ಲಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಆಗಿದೆ, ನಾನು ಒಗ್ಗರಣೆ ಕೊಟ್ಟಿದ್ದೀನಿ. ಕ್ವಿಕ್ಕಾಗುತ್ತೆ, ಬೇಗ ಮಾಡ್ಕೋಬೋದು. ಬೆಳಗಿನ ದೋಸೆಗೆ ಚಟ್ನಿ ಬದಲು ಈ ಥರ ಮಾಡ್ಕೊಬೋದು. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಇನ್ನು Tulasi Habba ಇರೋದ್ರಿಂದ ತುಳಸಿ ಗಿಡಕ್ಕೆ ಪೇಂಟ್ ಮಾಡಿ, ತುಳಸಿ ಪಾಟ್ಗೆ ಪೇಂಟ್ ಮಾಡಿ ಅದನ್ನೆಲ್ಲ ರೆಡಿ ಮಾಡ್ಕೋಬೇಕು. ಸಂಜೆ ನನ್ನ ಹಸ್ಬೆಂಡು ಆಫೀಸಿಂದ ಬಂದಮೇಲೆ ನಾವು ಪೂಜೆ ಮಾಡ್ಕೊಳ್ತೀವಿ. ಒಬ್ಬ ಮಾಡೋರು ಬೆಳಗ್ಗೆ ಕೂಡ ಮಾಡ್ತಾರೆ, ನಾನು ಸಂಜೆ ಮಾಡ್ಕೊಳ್ತೀವಿ. ಯಾವಾಗಲೂ ಸಂಜೆನೇ ಮಾಡೋದು. ನಮ್ಮ ಅತ್ತೆ ಕೂಡ ಸಂಜೆ ಮಾಡ್ತಾಯಿದ್ರು ಯಾವಾಗಲೂ, ಹಾಗಾಗಿ ನಾನು ಹಾಗೆ ಸಂಜೆ ಮಾಡ್ತಾಯಿದ್ದೀನಿ. ನಮ್ಮದು ತುಳಸಿ ಗಿಡ ಹೀಗಿದೆ, ಚಿಕ್ಕದಾಗಿದೆ. ಅದಕ್ಕೆ ಪೇಂಟ್ ಮಾಡ್ಕೊಳ್ತಾ ಇದ್ದೀನಿ.
ಇದು ಇನ್ನೊಂದು ಎಕ್ಸ್ಟ್ರಾ ಪಾರ್ಟ್ ಇತ್ತು, ಅದು ಮನೆ ಮೇನ್.
ಪೇಂಟ್ ಆಗಿದೆ. ಅದು ತುಳಸಿ ಸಂಜೆ ಎಲ್ಲ ಮನೆಯೆಲ್ಲ ಸ್ವಚ್ಛ ಮಾಡಿ ಪೂಜೆ ಮಾಡಿ ತುಳಸಿ ಗಿಡದ ಹತ್ರ ರಂಗೋಲಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಅದಕ್ಕೂ ಯಾವಾಗಲೂ ನಾವು ವರ್ಷ ವರ್ಷ ಚೆನ್ನಾಗಿರುತ್ತೆ. ಕೆಳಗಡೆ ವೈಟು ಮತ್ತು ಮೇಲ್ಗಡೆ ರೆಡ್ ಕಲರ್ ಪೇಂಟ್ ಮಾಡಿ ಈ ಥರ ಡೆಕೋರೇಟ್ ಮಾಡ್ತೀವಿ.
ಸಂಜೆ ನನ್ನ ಹಸ್ಬೆಂಡ್ ಬಂದು ಹೂವೆಲ್ಲ ಹಾಕಿ ಅಲಂಕಾರ ಮಾಡಿ ಪೂಜೆ ಶುರು ಮಾಡ್ತಾರೆ.
ಬೇರೆ ಏನೇನು ಡಿಸೈನ್ ಮಾಡೋದಿಲ್ಲ, ಸಿಂಪಲ್ಲಾಗೆ.
ಹೀಗಿತ್ತು ನಮ್ಮ ತುಳಸಿ ಹಬ್ಬದ್ದು ಪ್ರಿಪ್ರೇಷನ್. ನೀವು ಹೇಗೆ ಮಾಡ್ತೀರಾ ನನಗೆ ಕಮೆಂಟ್ ಮಾಡಿ. ಈ ಥರ 5 ಬೆಟ್ಟದ ನಲ್ಲಿಕಾಯಿ ದೀಪ ರೆಡಿ ಮಾಡಿಕೊಂಡು ಹಣ್ಣು ಹಂಪ್ಲೆಲ್ಲ ಇಟ್ಟು ಪೂಜೆ, ದೀಪ ಎಲ್ಲ ಇಟ್ಟು ಕೃಷ್ಣನ ತುಳಸಿ ಗಿಡದ ಹತ್ರ ಇಟ್ಟು ಈ ಥರ ಬ್ಲೌಸ್ ಪೀಸು ಬಳೆ ಎಲ್ಲ ಇಟ್ಟು ಪೂಜೆ ಮಾಡ್ತೀವಿ. ನೀವು ಯಾವ ಥರ ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಇನ್ನು ಸಂಜೆ ಪೂಜೆ ಕೂಡ ಮುಗೀತು. ಒಂದು ಕಪ್ ಟೀ ಮಾಡಿಕೊಂಡು ಕುತ್ಕೊಂಡಿದ್ವಿ. ಇದು ನಾನು, ನನ್ನ ಯಜಮಾನರು ಮತ್ತು ನನ್ನ ಇಬ್ಬರು ಮಕ್ಕಳು.